ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಾಗಲೇ ಶ್ರಾವಣಿ ತಾನು ಅಂದುಕೊಂಡ ಹಾಗೇನೆ ವರದ ಮತ್ತು ವರಲಕ್ಷ್ಮಿಯ ಮದುವೆಯನ್ನ ಮಾಡಿಸಿಬಿಟ್ಟಿದ್ದಾಳೆ. ಈ ವಿಚಾರ ಸುಬ್ಬಮ್ಮನೆಯವರಿಗೆ ಸಂತಸ ತಂದಿದ್ರೆ ಇಂದ್ರಮ್ಮ ಮಾತ್ರ ಇನ್ನೂ ಕುದಿತಾ ಇರ್ತಾಳೆ. ವಿಧಿಯಲ್ಲೇ ವರಲಕ್ಷ್ಮಿನ ಮನೆ ತುಂಬ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಕೂಡ ನಡೆಯುತ್ತೆ. ಮನೆ ಬಾಗಿಲಲ್ಲಿ ಬಂದು ನಿಂತಿದ್ದ ವರದ ಮತ್ತು ವರಲಕ್ಷ್ಮಿಗೆ ಸರಸು ಆ ಸೇರನ್ನ ತಂದು ಹೊಸ್ತಿಲ ಮೇಲೆ ಇಡ್ತಾಳೆ. ಇಂದ್ರಮ್ಮ ಮಾತ್ರ ಏನೂ ಮಾತಾಡದೆ ಸುಮ್ಮನೆ ಇರ್ತಾಳೆ. ಇದನ್ನ ನೋಡು ಶ್ರಾವಣಿ, ಮದುಮಕ್ಕಳು ಬಂದು ಮನೆ ಬಾಗ್ಲಲ್ಲಿ ನಿಂತಿದ್ದಾರೆ, ಆರತಿ ಮಾಡಿ ಅವರಿಬ್ಬರನ್ನ ಒಳಗ್ ಕರ್ಕೊಳ್ಳಿ ಇಂದ್ರಮ್ಮ ಅವರೇ, ಮನೆ ಬಾಗ್ಲಲ್ಲಿ ನಿಂತಿರೋದು ನಿಮ್ಮ ಮಗ ಸೊಸೆ ಅಂತ ಹೇಳಿದಾಗ ಸರ್ಸು ಆಯ್ತು ಆಯ್ತು ಆರತಿ ತಗೊಂಬರ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಆರತಿ ತಗೊಂಬರೋ ಸರ್ಸು ಇಂದ್ರಮ್ಮ ಮತ್ತು ಶ್ರೀವಲ್ಲಿ ಇಬ್ಬರನ್ನ ಕರೆದು ಬನ್ನಿ ಆರತಿ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಮದುಮಕ್ಕಳಿಗೆ ಅವ್ರು ಮೂರು ಜನ ಸೇರಿ ಆರತಿ ಕೂಡ ಮಾಡ್ತಾರೆ. ಆರತಿ ಎಲ್ಲ ಆದ್ಮೇಲೆ ಸರ್ಸು ವರಲಕ್ಷ್ಮಿ ಹತ್ರ, ವರಲಕ್ಷ್ಮಿ ಬಲ್ಗಾಲಿಟ್ಟು ಸೇರನ್ನ ಒದ್ದು ಒಳಗಡೆ ಬಾರಮ್ಮ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಇಂದ್ರಮ್ಮನ ಗಂಡ ಒಂದ್ ನಿಮಿಷ ಇರಮ್ಮ ಅಂತ ತಡೀತಾರೆ. ಎಲ್ರೂ ಒಂದ್ಸರಿ ಗಾಬರಿಯಿಂದ ನೋಡ್ತಾ ಇದ್ದಾಗ ಪದ್ಮನಾಭ, ಏನಾಯ್ತು ಬಿಗ್ರೆ, ಏನಾದ್ರೂ ಅಪಚಾರ ಆಯ್ತಾ ಅಂತ ಕೇಳಿದಾಗ ಇಂದ್ರಮ್ಮ, ಈ ಮದುವೆನೇ ಒಂದು ದೊಡ್ಡ ಅಪಚಾರ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮನ ಗಂಡ, ಛೇ ಛೇ ಏನ್ ಮಾತಾಡ್ತೀಯ ಇಂದ್ರ, ಇಂಥ ಸಮಯದಲ್ಲಿ ಇಂಥ ಮಾತೆಲ್ಲ ಬೇಕಾ? ಮಕ್ಕಳು ಮದುವೆಯಾಗಿ ಬಂದಿದ್ದಾರೆ, ಅದು ಅದು ಶುಭ ಸಮಾಚಾರ, ಅದು ಅಪಚಾರ ಹೇಗಾಗತ್ತೆ? ನಾನು ಹೇಳಿದ್ದು ಹಾಗಲ್ಲ, ಹೊಸಾಗಿ ಮದುವೆಯಾಗಿ ಬಂದ ಗಂಡು ಹೆಣ್ಣು, ಗಂಡನ ಹೆಸರು ಹೆಂಡತಿ, ಹೆಂಡತಿ ಹೆಸರು ಗಂಡನ್ನ ಹೇಳಿ ಒಳಗ್ ಬರೋದು ಪದ್ಧತಿ ಅಲ್ವಾ, ಅದನ್ನೇ ಹೇಳಿದ್ದು ಅಂತ ಹೇಳಿದಾಗ ಇಂದ್ರಮ್ಮ, ಏನು ಪದ್ಧತಿನ? ಯಾರಿಗೂ ಹೇಳ್ದೆ ಕೇಳ್ದೆ ಓಡ್ ಹೋಗಿ ಮದ್ವೆ ಮಾಡ್ಕೊಂಡ್ ಬಂದಿರೋ ಇವರಿಗೂ ಒಂದು ಪದ್ಧತಿನ? ಅಪ್ಪ ಅಮ್ಮನ್ನ ತಿರಸ್ಕರಿಸಿ ಅವರಿಗೆ ಒಂದ್ ಮಾತನ್ನು ಹೇಳ್ದೆ ಅವ್ರಿಷ್ಟ ಬಂದ ಹಾಗೆ ಓಡ್ ಹೋಗಿ ಮದ್ವೆ ಮಾಡ್ಕೊಂಡು ಬಂದಿದ್ದಾರೆ, ಇವರಿಗೆಂಥ ಪದ್ಧತಿ ರೀ ಅಂತ ಹೇಳಿದಾಗ ಆಗ ಸರ್ಸು, ಅಕ್ಕ ಇದೇನ್ ಮಾತಾಡ್ತಾ ಇದ್ಯಾ? ಅವರಿಬ್ರು ಮದ್ವೆ ಮಾಡ್ಕೊಂಡು ಬಂದಾಗಿದೆ, ಅವರಿಬ್ರು ಈಗ ಗಂಡ ಹೆಂಡತಿ ಆಗಿದ್ದಾರೆ, ಅಂಥದ್ರಲ್ಲಿ ಗಂಡನ ಹೆಸರು ಹೆಂಡತಿ, ಹೆಂಡತಿ ಹೆಸರು ಗಂಡ ಹೇಳೋದ್ರಲ್ಲಿ ಏನ್ ತಪ್ಪಿದೆ? ಈಗ ನಡಿಬೇಕಾಗಿರೋದೆಲ್ಲ ನಡಿಲಿ, ಆಮೇಲೆಲ್ಲ ಮಾತಾಡೋಣ ಅಂದಾಗ ನಡಿಲಿ ನಡಿಲಿ ಎಷ್ಟೆಲ್ಲ ನಡೆಯುತ್ತೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿದಾಗ ಇಂದ್ರಮ್ಮನ ಗಂಡ ನಡಿಲಿ ನಡಿಲಿ ಇಂದ್ರನು ನೋಡ್ತಾಳಂತೆ ಅಂತ ತಮಾಷೆ ಮಾಡ್ತಾರೆ. ಆಗ ಶ್ರಾವಣಿ ವರಲಕ್ಷ್ಮಿ ಹತ್ರ ನೀನು ನಿನ್ ಗಂಡನ ಹೆಸರು ಹೇಳು ಅಂದಾಗ ನನ್ನ ಜೀವನದಲ್ಲಿ ಉಸಿರಾಗಿರೋ ಒಂದೇ ಹೆಸರು ಅದು ವರ್ಧ ಅಂತ ಹೇಳ್ತಾಳೆ ವರಲಕ್ಷ್ಮಿ. ನಂತರ ವರ್ಧನಿಗೂ ಹೆಂಡತಿ ಹೆಸರು ಹೇಳೋದಕ್ಕೆ ಹೇಳಿದಾಗ ಆಗ ವರ್ಧ ನನ್ನ ಮನಸ್ಸಲ್ಲಿ ನನ್ನ ಹೃದಯದಲ್ಲಿ ಇರೋ ಒಂದೇ ಹೆಸರು ಅದು ವರಲಕ್ಷ್ಮಿ ಅಂತ ಹೇಳ್ದಾಗ ಆಹಾ ಎಂತ ಮಾತಾಡ್ದೆ ಅಂತ ಇಂದ್ರಮ್ಮನ ಗಂಡ ಹೇಳ್ತಾರೆ. ಅವರಿಬ್ರು ಒಬ್ರ ಹೆಸರೊಬ್ರು ಹೇಳ್ತಾ ಇದ್ದ ಹಾಗೇನೆ ಇಂದ್ರಮ್ಮನ ಗಂಡ ಒಳ್ಳೇದಾಗ್ಲಿ, ನಿಮ್ಮಿಬ್ರು ನಿಮ್ಮಿಬ್ಬರ ಹೆಸರು ಥರನೇ ನಿಮ್ಮಿಬ್ಬರ ಜೀವನದಲ್ಲಿ ಪ್ರೀತಿ ಕೂಡ ಯಾವಾಗಲೂ ಹೊಂದ್ಕೊಂಡೇ ಇರಲಿ, ಈಗ ಬಲಗಾಲಿಟ್ಟು ಸೇರೊದ್ದು ಒಳಗೆ ಬಾರಮ್ಮ ಅಂತ ಕರೀತಾರೆ. ಅವಳು ಸೇರೋದು ಒಳಗೆ ಬರ್ತಾ ಇದ್ದ ಹಾಗೇನೆ ಹೋಗಮ್ಮ ವರಲಕ್ಷ್ಮಿ, ಮೊದಲು ದೇವ್ರ ಮನೆಯಲ್ಲಿ ದೀಪ ಹಚ್ಚು, ಆಮೇಲೆ ಹಾಲು ಉಗ್ಸಿವಂತೆ ಅಂದಾಗ ಅವಳು ದೇವರ ಮನೆಯಲ್ಲಿ ದೀಪ ಹಚ್ಚಿ ಹಾಲು ಉಗ್ಸೋದಕ್ಕೂ ಕೂಡ ಬರ್ತಾಳೆ. ಹಾಲು ಹೋಗ್ತಾ ಇದ್ದ ಹಾಗೇನೆ ಎಲ್ಲರಿಗೂ ಒಂದ್ಸಲ ಖುಷಿಯಾಗತ್ತೆ. ಆಗ ಇಂದ್ರಮ್ಮನ ಗಂಡ ಅಪ್ಪ ಈಗ ಸಮಾಧಾನ ಆಯ್ತು, ಎಲ್ಲ ಒಳ್ಳೆ ರೀತಿಯಿಂದನೇ ಆಯ್ತು ಅಂತ ಹೇಳಿದಾಗ ಪದ್ಮನಾಭ ಆಯ್ತಲ್ಲ, ಇನ್ನೆಲ್ಲ ಒಳ್ಳೇದೇ ಆಯ್ತಲ್ಲ, ನಾವಿನ್ ಮನೆಗೆ ಹೊರಡ್ತೀವಿ ಅಂತ ಹೇಳ್ತಾರೆ. ಆಗ ಇಲ್ಲಪ್ಪ, ನಾನಿನ್ನೂ ಹಿರಿಯರ ಆಶೀರ್ವಾದ ತಗೊಂಡಿಲ್ಲ ಅಂತ ವರಲಕ್ಷ್ಮಿ ಹೇಳಿದಾಗ ಆವಾಗಲೇ ತಗೊಂಡಲ್ಲಮ್ಮ ಅಂತ ಅಂತ ಹೇಳ್ತಾನೆ ಪದ್ಮನಾಭ. ಇಲ್ಲಪ್ಪ, ನಾನಿನ್ನೂ ಅಣ್ಣ ಅತ್ತಿಗೆ ಆಶೀರ್ವಾದ ತಗೊಂಡಿಲ್ಲ, ಅವರು ಕೂಡ ಹಿರಿಯರೇ ಅಲ್ವಾ ಅಂತ ಹೇಳಿ ಅವರಿಬ್ರು ಕಾಲಿಗೂ ಕೂಡ ಬೀಳ್ತಾಳೆ ವರಲಕ್ಷ್ಮಿ. ಶ್ರಾವಣಿನೇ ನೋಡ್ತಾ ಅವಳು ಕೂಡ ಕಣ್ತುಂಬ್ಕೊಂಡು ಅವಳನ್ನ ಅತ್ತಿಗೆ ಅಂತ ಹೇಳಿ ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತಾರೆ. ಈ ಮೂಲಕ ಶ್ರಾವಣಿಯನ್ನ ವರಲಕ್ಷ್ಮಿ ಅತ್ತಿಗೆ ಅಂತ ಒಪ್ಕೊಂಡಿದ್ದಾಳೆ. ಇದಿಷ್ಟು ಇಂದಿನ ಪ್ರೋಮೋ ಆಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.